ಒಳ ಮೀಸಲಾತಿ ನೀಡಿ-ಅಸ್ಪೃಶ್ಯತೆ ಅಳಿಸಿ: ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಪ್ರಕಾಶ್. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಟಿವಿ ಸ್ಟಾಪ್ನಲ್ಲಿರುವ ರಾಮಮಂದಿರದ ಬಳಿ ಮಾದಿಗ, ಸಮಗಾರ, ಮಾಚಗಾರ, ಡೋಹರ, ಡಕ್ಕಲಿಗ ಜಾತಿ ಉಪಜಾತಿ ಸಂಘಟನೆಗಳ ಒಗ್ಗಟ್ಟಿನಿಂದ ತಮಟೆ ಬಡಿದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಗಂಗಭೈರಪ್ಪ, ಒಳ ಮೀಸಲಾತಿ ಜಾರಿ ಮಾಡಬೇಕು. ಹರಿಯಾಣ ಬಿಜೆಪಿ ಸರ್ಕಾರ ತೀರ್ಪು ಬಂದ ಒಂದೇ ವಾರದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ಅದೇ ಕರ್ನಾಟಕ ಸರ್ಕಾರ ನಾಲ್ಕು ತಿಂಗಳಾದರೂ ಏನೂ ಮಾಡದೆ ನಿರ್ಲಕ್ಷಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹರಿಯಾಣ ಬಿಜೆಪಿ ಸರ್ಕಾರ ತೀರ್ಪು ಬಂದ ಒಂದೇ ವಾರದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ. ಅದೇ ಕರ್ನಾಟಕ ಸರ್ಕಾರ ನಾಲ್ಕು ತಿಂಗಳಾದರೂ ಏನೂ ಮಾಡದೆ ನಿರ್ಲಕ್ಷಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಪ್ರಕಾಶ್, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಎಂಎಲ್ಎಗಳ ಮನೆಯೆದುರು ಮತ್ತು ಎಂಎಲ್ಸಿಗಳ ಮನೆಯೆದುರು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡುತ್ತೇವೆ. ಒಳ ಮೀಸಲಾತಿ ನೀಡಿ-ಅಸ್ಪೃಶ್ಯತೆ ಅಳಿಸಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತೇನು ನಮ್ಮ ನೆಲಮಂಗಲದಲ್ಲಿ ಇದೊಂದು ಮಾದಿಗ ಸಮುದಾಯದ ಪರವಾಗಿ, ನಮ್ಮ ಸಂಘಟನೆಗಳ ಪರವಾಗಿ ಏನು ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ನಾವು ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿ ನಾಲ್ಕು ತಿಂಗಳಾದರೂ ಸಹ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ನಮ್ಮ ಒಲ್ ಹಲವನ್ನು ಕೇಳ್ತಾ ಇಲ್ಲ, ಕೇಳಿಸ್ಕೊತಾ ಇಲ್ಲ, ಇದನ್ನು ಜಾರಿ ಮಾಡ್ತಾ ಇಲ್ಲ. ಹಾಗಾಗಿ ಸುಮ್ಮನೆ ಸಬೂಬು ಹೇಳೋದಕ್ಕೋಸ್ಕರ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡ್ಕೊಂಡು ಟೈಮ್ ದುಡ್ಕೊಂಡ್ ಬರ್ತಾ ಇದೆ. ಆದ್ರಿಂದ ನಮ್ಮ ಈಗೇನು ಚಳಿಗಾಲ ಅಧಿ ಅಧಿವೇಶನ ನಡೀತಾ ಐತೆ ಬೆಳಗಾಮಲ್ಲಿ, ನಮ್ಮ ಪರವಾಗಿ ನಮ್ಮ ಪರವಾಗಿ ಧ್ವನಿ ಎತ್ತಲಿ ಅಂತೇಳಿ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಎಮ್ ಎಲ್ ಎಗಳ ಮನೆ ಮುಂದೆ ಮತ್ತು ಎಮ್ ಎಲ್ ಸಿಗಳ ಮನೆ ಮುಂದೆ ನಾವು ಈ ಹೋರಾಟವನ್ನು ಇವತ್ತು ಹದಿನಾಲ್ಕನೇ ತಾರೀಕು ಇಡೀ ರಾಜ್ಯ ರಾಜ್ಯಾದ್ಯಂತ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಹಾಗಾಗಿ ನಾವು.
ವರ್ಷಗಳಿಂದ ಕೂಡ ರಾಜ್ಯದ ಮೂಲ ಮೂಲೆಯಿಂದನೂ ಕೂಡ ನಮ್ಮ ಸಮುದಾಯ ಇವತ್ತು ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಬಂದಿದೆ. ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗ ರಚನೆ ಮಾಡಿಕೊಟ್ಟಿರ್ತಕ್ಕಂಥ ಆಯೋಗವನ್ನು ಯಥಾವತ್ತಾಗಿ ನಮಗೆ ಮಂಡಿಸಬೇಕು ಅಂತೇಳಿ ನಾವು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಇಚ್ಛಾಶಕ್ತಿ ಇಲ್ಲ ಅಂತ ಕಾಣಿಸ್ತಾ ಇದೆ. ಇವತ್ತು ಅವರು ನಾವು ಅದೊಂದು ಆಯೋಗ ರಚನೆ ಮಾಡಿದ್ದೀವಿ, ಇದೊಂದು ಆಯೋಗ ರಚನೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇವತ್ತು ಸುಪ್ರೀಂ ಕೋರ್ಟಲ್ಲಿ ಕೂಡ ಆದೇಶ ಆಗಿದೆ, ಆ ರಾಜ್ಯದ ಮೀಸಲಾತಿಯನ್ನು ಅವರೇ ವರ್ಗೀಕರಣ ಮಾಡಬೇಕು ಆ ರಾಜ್ಯದ ಮುಖ್ಯಮಂತ್ರಿಗಳು ಅಂದರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಈ ದೀನದಲಿತರ ಓಟನ್ನು ತಗೊಂಡು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಮ್ಮ ಮೇಲೆ ಇಚ್ಛಾಶಕ್ತಿ ಇಲ್ಲ ಅಂತ ಕಾಣಿಸ್ತದೆ. ನಮ್ಮ ಹಿಂದ ಹಿಂದುಳಿದವರು ಮತ್ತು ದೀನದಲಿತರು ಇವತ್ತು ಆ ಪಕ್ಷವನ್ನು ತಬ್ಕೊಂಡಿರ್ತಕ್ಕಂಥದ್ದು. ಅಂತ ತಬ್ಕೊಂಡಿರ್ತಕ್ಕಂಥ ನಾಯಕರುಗಳಿಗೆ ಆ ಸಮುದಾಯಕ್ಕೆ ಇವತ್ತು ಮೋಸ ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಾವು ಮೂವತ್ತು ವರ್ಷಗಳಿಂದನೂ ಕೂಡ ಹೋರಾಟ ಮಾಡ್ಕೊಂಬಂದು ಆ ಹೋರಾಟದಲ್ಲಿ ಸುಮಾರು ಜನ ಹಸು ನುಗ್ಗಿದ್ದಾರೆ ಹೋರಾಟಗಾರರು. ಹಿಂದೆ ನಾವು ಬೆಳ್ಳ ಚಿತ್ರದುರ್ಗದಲ್ಲಿ ಹೋರಾಟ ಮಾಡಿದ್ವಿ, ಮತ್ತು ಹಲವಾರು ಬಾರಿ ಎಲ್ಲ ಕಡೆಯೂ ಹೋರಾಟ ಮಾಡಿದ್ವಿ, ಮನವಿಯನ್ನು ಕೊಟ್ಟಿದ್ದೀವಿ. ಅವತ್ತು ಆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.